ಒಂದು ಟೈಮಲ್ಲಿ 10 ದಿನಕ್ಕೆ ಒಂದಿನ ನೀರು ಬರ್ತಿದ್ದು ನಮಗೆ. 10 ದಿನಕ್ಕೆ ಒಂದಿನ ಅಂತಂದರೆ ಈ ನಮ್ಮ ದೊಡ್ಡಪ್ಪರು ಚಿಕ್ಕಪ್ಪರು, ಈಗ ನಮ್ಮ ಅಯ್ಯನಿಗೆ 4 ಜನ ಗಂಡು ಮಕ್ಕಳು, ಈ ಥರದಿಂದ ಒಂದು ಹಳೇ ಮೋಟ್ರಿತ್ತು. ಆಮೇಕೆ ಕಾಲಕ್ರಮೇಣ ಎಲ್ಲ ಬೇರೆ ಬೇರೆ ಪಂಪ್ ಸೆಟ್ಟು ಈ ಥರ ಓಪನ್ ಮೋಟ್ರ್ ಮಡಿಕೊಂಡು ಸ್ವಲ್ಪ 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 ಹಂಗಂಗೆ ಬೆಳವಣಿಗೆ ಆಯಿತು. ಹೇಗೆ ಅಂತಂದ್ರೆ ಆಗ ಎಷ್ಟೋ ಈ ಮಿಷಿನ್ ಮನೆ ಮಾಡಿದ್ದೆ 2001ನೇ ಇಸ್ವಿಲಿ. ಅದಕ್ಕೆ ಮೊದಲು ಆ ಥರ ಇದ್ದದ್ದು. 2001ನೇ ಇಸ್ವಿಲಿ ಕಟ್ಟಿದ್ದು. ನಾನು ಬೆಂಗಳೂರಿಗೆ ಹೊಂಟದ್ದು 2003ನೇ ಇಸ್ವಿಲಿ ಬೆಂಗಳೂರಿಗೆ ಹೊಂಟದೆ. ಹೆಂಗೆ ಅಂತಂದರೆ ನಾವು ಓದಬೇಕಾದ್ರಾಗ ಅನ್ನ, ಬಾಯಿ ತುಂಬ ಅನ್ನ, ಹೊಟ್ಟೆ ತುಂಬ ಹಿಟ್ಟು, ಹಂಗೆ ಪರಿಸ್ಥಿತಿ ಇದ್ದದ್ದು ನಮ್ಮ ಮನೆ ಪರಿಸ್ಥಿತಿ. ಅಷ್ಟೊಂದು ಸಿಕ್ಕಾಪಟ್ಟೆ ಬಡಸ್ತನ ಇತ್ತು ಒಟ್ಟಿನಲ್ಲಿ ಆಗ ನಾವು ಓದಬೇಕಾದ್ರೆಲ್ಲ. ಆಮೇಕೆ ಬಾರಲ್ಲಿ ನಾವು ಇದಕ್ಕೆ ಕ್ಲೀನರ್ ಕೆಲಸ, ಒಂದು ತಿಂಗ್ಳಿಗೆ 600 ರೂಪಾಯಿ ಸಂಬಳ. ಏನೋ ನಮ್ಗೆ ಅದೇ ಖುಷಿಯಾಗ. ಬನಶಂಕರಿ ಹೋಗ್ಬಿಟ್ಟು ಒಂದು ಜೊತೆ ಬಟ್ಟೆ ತಗೊಳ್ಳವು. ಅದು ಎಷ್ಟೋ 50 ರೂಪಾಯಿ ಎಷ್ಟೀಯ, 50 ರೂಪಾಯಿಗೆ ಒಂದು ಜೊತೆ ಬಟ್ಟೆ ತಗೊಳ್ಳವು. ನಮ್ಗೆ ಏನೋ ಒಂಥರ ಖುಷಿಯಾಗ. ಸುಮಾರು ಒಂದು 8 ವರ್ಷ ಗಂಟ ಇದ್ದೆ ಬನಶಂಕರಿ. ಆಗೇನೋ ಆಸೆ, ಒಂದು ಎಂಥ ಆಸೆ ಅಂತಂದರೆ ಕ್ಲೀನರ್ ಕೆಲಸ ಮಾಡ್ತಿದ್ದಲ್ವ, ಇದೇ ಬಾರಿಗೆ ನಾನು ಸಪ್ಲೈಯರ್ ಆಗಿ ಬರಬೇಕು ಅಂತ ಆಗ ಅಂತ ಸಣ್ಣ ಸಣ್ಣ ಆಸೆ, ಅಂತ ಮೈಂಡು ಮೆಚುರಿಟಿ ಇಲ್ಲ. ಈಗೇನಿದ್ರು 1,000 ದಿನಕ್ಕೆ 1,000 ಖರ್ಚು ಕಳೆದು 1,000 ಮಾಡಬೇಕು ಅನ್ನೋ ಥರ ಆ ಯೋಚನೆಗಳು ಯಾರೇ ಬೆಂಗಳೂರಿಗೆ ಹೋದ್ರು ಈಗೆಲ್ಲ. ಆಗ ಆ ಥರದ ಆಸೆಗಳು ನಮಗೆ. ಅಷ್ಟು ಮೈಂಡ್ ಮೆಚುರಿಟಿ ಇಲ್ಲ, ಇಲ್ಲ ನಮಗೇನು ಗಾಡಿ ಓಡ್ಸೋಕೆ ಬರ್ತಿರ್ಲಿಲ್ಲ. ಮಾಮೂಲಿ ಆ ಬಾರು, ಆಮೇಲೆ ಅದಾದಮೇಲೆ ಕ್ಲಬ್ಬು, ಹಿಂಗೆ ಮಾಮೂಲಿ ಸಣ್ಣ ಪುಟ್ಟ ಹಿಂಗೆ ಕ್ಲಬ್ಬು, ಲಾಡ್ಜು, ಈ ಥರ ಎಲ್ಲ ಕೆಲಸ ಮಾಡಿಕೊಂಡು ಜೀವನ ಆಗ. ಆಮೇಲೆ ಹಳ್ಳಿ ಸೆಟ್ಲು, ಮದುವೆ ಮಾಡ್ತೀವಿ ಅಂತ ಅಂದರು. 2011ರಲ್ಲಿ ಬಂದೆ. ಅಷ್ಟೊತ್ತು ಕಾಲೇ ನಮ್ಮ ಅಕ್ಕ ತಂಗಿರದು ಮದುವೆ. ನಮ್ಮ ಅಕ್ಕನ ಮದುವೆ ಆದಾಗ, ಎಕ್ಸ್ಕ್ಯೂಸ್ ಮೀ ಸಿನಿಮಾ ರಿಲೀಸ್ ಆಗಿತ್ತು ಕಪಾಲಿ ಥಿಯೇಟ್ರಲ್ಲಿ. ಆ ಟೈಮು. ನಮ್ಮ ತಂಗಿ ಮದುವೆ ಆದದ್ದು ನಂದ ನಂದಿತಾ ಅಂತ ಸಿನಿಮಾ ರಿಲೀಸ್ ಆಗಿತ್ತು, ಲೂಸ್ ಮಾತಂದು. ಆ ಮೂಮೆಂಟಲ್ಲಿ ಅವರು ಮದುವೆ ಆಗಿದ್ದು. ನನ್ನ ಆಮೇಲೆ ಕರೆಸ್ಕೊಂಡ್ರು. 2011ರಲ್ಲಿ ಬಂದೆ, ಮದುವೆ ಮಾಡ್ತಾರೆ ಅಂತ ಅಂದ್ಬಿಟ್ರು. ಆಮೇಲೆ ತಿರ್ಗಿ ಏನೋ ಜಗಳ ಪಗಳ ಆಡ್ಕೊಂತ ಒಂದು ವರ್ಷ ಹೊಂಟೋದೆ. ಜಯನಗರ 4th ಬ್ಲಾಕಲ್ಲಿದ್ದೆ. ಅದಾದಮೇಲೆ ಬಂದೆ. ಬಂದಮೇಲೆ ಆಮೇಲೆ ಬಂದಮೇಲೆ ನಮ್ಮದು ಮದುವೆ ಆದದ್ದು 19ರಲ್ಲಿ. 19ರಲ್ಲಿ ಮದುವೆ ಆಯಿತು. ಅಂದರೆ ಆಗ ಟಿಕ್ ಟಾಕು ಇತ್ತು, ಮಾಡ್ತಿದ್ದೆ. ಹಿಂಗೆ ಪೈಪ್ ಹೊಡೆದೋಗಿತ್ತು.
ಆಗ ಒಂದು ಟ್ರೆಂಡು, ಯಾರು ಮೇಕೆ ಎತ್ಬೇಡಿ, ಯಾರು ಮೇಕೆ ಎತ್ಬೇಡಿ, ಪ್ಲೀಸ್ ಪ್ಲೀಸ್, ಇದೊಂದು ಒಂದು ನಿಮಿಷ ನಮ್ಮ ಮಾತಾಡೋದು ಕೇಳಿ ಅಂತ ಹೇಳ್ತಿದ್ರು. ನಾನು ಹಂಗೆ ಒಂದು ಸ್ಟಾರ್ಟ್ ಮಾಡಿದೆ. ಇಲ್ಲೇ ಪೈಪ್ ಹೊಡೆದೋಗಿತ್ತು ಬಾಗಿ, ಇವಾಗ ಎಲ್ಲ ಕೈ ಕಾಲೆಲ್ಲ ಮಣ್ಣಾಗಿತ್ತು. ಪ್ಲೀಸ್ ಪ್ಲೀಸ್, ಯಾರು ಮೇಕೆ ಎತ್ಬೇಡಿ, ಹಿಂಗೆ ಫಾರ್ಮರ್ಸ್, ನಮ್ಮ ಹಳ್ಳಿ ರೈತರ ಬಗ್ಗೆ ಒಂದು ನಾಲ್ಕು ಮಾತಾಡಿದೆ. ಆ ವಿಡಿಯೋ ಟಿಕ್ ಟಾಕಲ್ಲಿ ವೈರಲ್ ಆಯಿತು. ಆಮೇಲೆ ಮೂಮೆಂಟ್ಸ್ ಆಗ ನಾನು ಸ್ಟಾರ್ಟಿಂಗ್ ಲಿಪ್ಸಿಂಕೆ ಮಾಡ್ತಿದ್ದು. ಏನಾವು ಅಂತ ವರ್ಕೌಟ್ ಆಗಲಿಲ್ಲ. ಅವು ಯಾವ ಓಡ್ತೀನಿ, ಏನೋ ಒಂದು 500 ವ್ಯೂಸ್ ಬರೋವು ಅಷ್ಟೇ. ಆಮೇಕೆ ಅದು ಕ್ಲಿಕ್ ಆಯಿತು. ಅದಾದಮೇಲೆ ಹತ್ತತ್ರ ಆಗಲೇ ಮದುವೆ ಫಿಕ್ಸ್ ಆಗಿತ್ತು, ಮದುವೆ ಆಯಿತು. ಮದುವೆ ಆದಮೇಲೆ ಒಂದು ವಿಡಿಯೋ ಮಾಡಿದೆ. ಅಲ್ಲಿ ನಮ್ಮ ಅತ್ತೆರೂರಲ್ಲಿ ಎಲ್ಲ ಹೋಗಿದಾಗ, ಯಾರಾದರೂ ನಿಮ್ಮ ಮನೇಲಿ ಹುಡುಗರು ಲವ್ ಮಾಡ್ತಾ ಇದ್ರೆ ದಯವಿಟ್ಟು ನೀವೇ ಒಂದು 50,000 ರೂಪಾಯಿ ಕೊಟ್ಟು ಕಳಿಸಿ, ಎಲ್ಲ ಹುಡುಗರಿಗೂ ಡಾಕ್ಟ್ರು ಇಂಜಿನಿಯರೇ ಬೇಕಂತೆ ಅಂತ ಒಂದು ವಿಡಿಯೋ ಮಾಡಿದೆ. ಅದು ಕ್ಲಿಕ್ ಆಯಿತು. ಆಮೇಲೆ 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 ಕ್ಲಿಕ್ ಆಯಿತು. ಎಲ್ಲ ಕ್ಲಿಕ್ ಆಯಿತು. ಒಂದು 39,000 ಏನೋ ಫಾಲೋವರ್ಸ್ ಬಂದಿದ್ದರು ಟಿಕ್ ಟಾಕಲ್ಲಿ. ಒಳ್ಳೆ ನೇಮ್ ಇತ್ತು ಆಗಲೇ. ನ್ಯಾಚುರಲ್ ಸ್ಟಾರ್ ಅಂತೆಲ್ಲ ಕಮೆಂಟ್ ಮಾಡ್ತಿದ್ರು, ನಿಮ್ಮ ವಾಯ್ಸು ಸೂಪರ್ ಅಂತೆಲ್ಲ ಕಮೆಂಟ್ ಮಾಡ್ತಿದ್ರು, ಚೆನ್ನಾಗಿತ್ತು. ಆಮೇಕೆ ಅದು ಹೋಯ್ತು. ಆಮೇಕೆ ನಾವು ದಡ್ಡರು ಆಗ್ಲೂ ಇನ್ಸ್ಟಾಗ್ರಾಮಿಗೆ ಬಂದಿರಲಿಲ್ಲ. ಇದು ರೂಪಸ ಬತ್ತು, ಅದನ್ನೂ ಶಾಪಿಂಗ್ ಅಪ್ ಮಾಡಿಬಿಟ್ರು. ಅದು ಲಕ್ಷ ಲಕ್ಷ ಹೋಗೋವು, ಚೆನ್ನಾಗಿತ್ತು. ಅದು ಬಿಟ್ಟು ಆಮೇಕೆ ಇನ್ಸ್ಟಾಗ್ರಾಮಿಗೆ ಬಂದು ಓನ್ ಕಂಟೆಂಟ್ ಮಾಡಿದೆ. ಒಂದು 2,000ವ ಓಡಲೇ ಇಲ್ಲ. 2,000 3,000 ವ್ಯೂಸ್ ಮಾತ್ರ ಬರ್ತಿದ್ದೋ. ಆಮೇಲೆ ಸ್ಟಾರ್ಟ್ ಮಾಡಿದೆ, ತಲೆ ಕೆಡ್ಸ್ಕೊಂಡು ಒಂದು ಎರಡು ದಿನ. ಫ್ರೆಂಡ್ಸ್, ಇಲ್ಲಿ ಎಮ್ಮೆ ಈಗ ತಪ್ಪೆ ಐಕದೆ, ತಪ್ಪೆ ಎತ್ತಾಕಬೇಕು, ಇನ್ನೇನು ಉಚ್ಚೆ ಹೋಯ್ತದೆ, ಹಂಗೆ ಹಿಂಗೆ ಅಂತ ಸ್ಟಾರ್ಟ್ ಮಾಡಿದೆ. ಅವು 7,000 8,000 ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಅದು. ಅದೇ ಥರ ಮಾಡ್ಕೋದೆ, ಐಡಿ ಕ್ಲಿಕ್ ಆಯಿತು. ಆಮೇಲೆ ನ್ಯಾಚುರಲಾಗಿ ನಮ್ಮ ಒಂದು ಹಳ್ಳಿ ಬಗ್ಗೆ ನಾವು ಎಷ್ಟು ಮಾತಾಡ್ಬೇಕು, ಹೆಂಗೆ ಮಾತಾಡಬೇಕು, ಗೌರವಯುತವಾಗಿ ಆ ಥರ ವೀಡಿಯೋಸ್ ಮಾಡ್ಕೊಂಡು ಹೋದರೆ, ಜೊತೆಲಿ ಮಧ್ಯ ಮಧ್ಯೆ ಕಂಟೆಂಟ್ ವೀಡಿಯೋಸು. ನಿಮ್ಮ ಪ್ರೀತಿ ಸಹಕಾರದಿಂದ ಇವತ್ತು ಫೇಸ್ಬುಕ್ಕಲ್ಲಿ 3 ಲಕ್ಷ ಪ್ಲಸ್ಸು, ಇನ್ಸ್ಟಾಗ್ರಾಮಲ್ಲಿ 2 ಲಕ್ಷ ಪ್ಲಸ್ಸು, ಯೂಟ್ಯೂಬಲ್ಲೂ 25,000 ಪ್ಲಸ್ಸು. ಧನ್ಯವಾದಗಳು. ತೊಂದರೆ ಇಲ್ಲ. ಎಲ್ಲೇ ಹೋದ್ರೂ ಸಿಕ್ಕಾಪಟ್ಟೆ ರೆಕಗ್ನೈಸಿಂಗು, ಕೆಂಪಣ್ಣ ಕೆಂಪಣ್ಣ, ಸಕ್ಕರೆನಾಡು ಕೆಂಪಣ್ಣ ಅಂತ ತುಂಬ ಖುಷಿಯಾಗುತ್ತೆ. ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ರೆಕಗ್ನೈಸಿಂಗ್ ಮಾಡ್ತಾರಲ್ಲ ಆ ಥರ, ತುಂಬ thanks. ಅಂದರೆ ನಾನು ಮೊದಲಿದ್ದೆ, ಕುತ್ಕೊಂಡ್ರು ಕುತ್ಕೋಬೇಕು, ನಿಂತ್ಕೊಂಡ್ರು ನಿಂತ್ಕೋಬೇಕು, ಆ ಥರ ಇದ್ದದ್ದು ನಮ್ಮ ಮನೆಗಳಲ್ಲಿ. ಅಷ್ಟು ಸ್ಟ್ರಿಕ್ಟು. ಆ ಥರನೇ ಇದ್ದಿದ್ದರೆ ನಾನು ಯಾವ ಥರ ಇರ್ತಿದ್ನೋ ಗೊತ್ತಿಲ್ಲ. ಬಟ್ ಅದನ್ನು ಅವ್ರು ಏನೇ ಸ್ಟ್ರಿಕ್ಟ್ ಮಡಗಿದ್ರು ನನ್ನ, ಅದೆಲ್ಲ ಸೈಡ್ಗಿಟ್ಟು ಅವ್ರಿಗೆ ಗೊತ್ತಾಗ್ದಂಗೆ ಹಿಂಗೆ ವೀಡಿಯೋಸ್ ಮಾಡ್ಕೊಂಡು ಬಂದದಕ್ಕೆ ಇವತ್ತು ಸಕ್ಕರೆ ನಾಡು ಕೆಂಪ ಅಂತ ಎಲ್ಲೇ ಹೋದರೂ ರೆಕಗ್ನೈಸಿಂಗ್ ಮಾಡ್ತಾರೆ. ಧನ್ಯವಾದಗಳು. ನನಗೆ ಅದು ಖುಷಿ, ತುಂಬ ಖುಷಿ ಐತೆ. ಆರೋಗ್ಯ ಇನ್ನೂ ಒಂದು 15 ದಿನ ಬೇಕು ಅನ್ಕೋತೀನಿ. ಏಕೆಂದರೆ ಅಷ್ಟು ಕೆಮ್ಮು, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ. ನನ್ನ ಲೈಫಲ್ಲಿ, ನನ್ನ 40 ವರ್ಷ ಹಿಸ್ಟ್ರಿಲಿ ಒಂದು ನೈಟೆಲ್ಲ ಕೆಮ್ಮಿರೋ ಇತಿಹಾಸನೇ ಇಲ್ಲ. ಅದೇ ಈಗ ಎಲ್ಲ ಪ್ರಯಾಗ್ರಾಜ್ ಕುಂಭಮೇಳ ಮುಗಿಸ್ಕೊಂಡು ಬಂದಲ್ಲ, ಅದು ಎಫೆಕ್ಟು. ಸಿಕ್ಕಾಪಟ್ಟೆ ಕೋಲ್ಡು. ಒಂದು 2:30 ರಾತ್ರಿಯಲ್ಲಿ ಕಾಶಿಲಿ ಸ್ನಾನ ಮಾಡಿದ್ದು, 6:30, ಬೆಳಗಿನ ಜಾವ 6:30 7 ಗಂಟೆ ಹಂಗೆ ಅಲ್ಲಿ ಇದರಲ್ಲಿ ಸಂಗಮದಲ್ಲಿ ಮುಳುಗಿದ್ದು. ಮತ್ತು ನಾವು ಹೋಗುವಾಗ ಬರುವಾಗ ಮೋಟ್ರ್ ಮನೆ ರೈತರದ್ದು ಯಾರ್ದಾರು ಇದ್ದರೆ ಅಲ್ಲಿ ಸ್ನಾನ ಮಾಡ್ತಿದ್ದೋ, ತಣ್ಣೀರು ಸ್ನಾನ. ಆ ಥರದಿಂದ ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಬಿಟ್ಟು ವಾಯ್ಸ್ ಚೇಂಜ್ ಆಗ್ಬಿಟ್ಟೈತೆ. Thank you. ಇಲ್ಲಿ ರಿಪೇರಿ ಮಾಡ್ತಾನೆ, ಇದೆಲ್ಲ ಪೂರ್ತಿ ರಿಪೇರಿ ಮಾಡಬೇಕು. ಈಗ ರಿಪೇರಿ ಮಾಡೋರಿಗೆ ಅದು ಎಷ್ಟು ಕೊಡಬೇಕಾಯ್ತು. ಸಣ್ಣ ಪುಟ್ಟ ಎಲ್ಲ ವೈರಿಂಗ್, ಮನೆಗಳಲ್ಲೂ ಅಷ್ಟೇ ಸಣ್ಣ ಪುಟ್ಟ ವೈರಿಂಗ್ ಮಾಡ್ತೀನಿ. ಇಲ್ಲೂ ಅಷ್ಟೇ ಒಂದು ಸಣ್ಣ ಪುಟ್ಟ. ಕೆಲವರು ಪೀಸೆ ಮುಟ್ಟಲ್ಲ, ಅಯ್ಯಯ್ಯಪ್ಪ ಅಂತಾರೆ. ನಮ್ದು ಹಂಗೇನಿಲ್ಲ, ಗೊತ್ತಿರ್ತದೆ ಎಲ್ಲಿ ಪೀಸ್ ತೆಗೆದುಬಿಟ್ಟು ಎಲ್ಲಿ ಹೆಂಗೆ ರೆಡಿ ಮಾಡಬೇಕು ಅಂತ. ಆದಷ್ಟು ರೆಡಿ ಮಾಡ್ತಾನೆ. Thank you. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ.